ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಅಂತ ಸೂಪರ್ ಇದ್ದೀವಿ. ಇವತ್ತಿನ ಇವಾಗ ಶುರು. ನಾನು ನಿಮ್ಮ ಮಗ Ganavivijay. ಒಂದೊಂದು ಲೈಕ್ ಮಾಡಿಬಿಡಿ, ನಾವು ಫುಲ್ ನೋಡಿ ಸ್ಕಿಪ್ ಮಾಡಲೇ. ಇದೇ ರೀತಿ ಮಾತಾಡಿ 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 ನಿಮ್ಮನ್ನೆಲ್ಲ ನಾನು ಸಬ್ಸ್ಕ್ರೈಬರ್ಸ್ ಮಾಡ್ಕೊಬಿಟ್ಟೆ.
ಹ್ಞೂ ಸೊ ಹಾಗೆ ಇವಾಗ ಗುರುವಾರ ಇವತ್ತು ಸಂಜೆ ಡ್ಯೂಟಿಯಿಂದ ಬಂದು ಫ್ರೆಶ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ರೀ ಅಂದರು.
ಹ್ಞೂ
ಅದಕ್ಕೆ ಹೋಗ್ತಾ ಇದ್ದೀವಿ ಕರ್ಕೊಂಡು
ತುಂಬ ದಿನ ಆಗಿತ್ತು ಹೋಗೇ ಇರಲಿಲ್ಲ, ಅದಕ್ಕೋಸ್ಕರ.
ಸಾಯಿಬಾಬಾ ಟೆಂಪಲ್ಗೆ ಹೋಗಿ. ಹ್ಞೂ ನನ್ನ ಮಗ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಕೇಳ್ತಿದ್ದ ಬೆಳಗ್ಗೆ, ಅದಕ್ಕೆ ಇವತ್ತು ಗುರುವಾರ ಅಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ
ಜೊತೆಗೆ
ನಮ್ಮ ದಿವನ್ ಬರ್ತಡೆಗೆ ಇನ್ನೆರಡೇ ತಿಂಗಳು, ಮೂರು ವರ್ಷ ಆಗ್ಬಿಡುತ್ತಲ್ಲಪ್ಪ.
ಹಾಂ
ನೋಡಿ ಹೇಗಿದ್ದಾನೆ ಅಂತ.
ಏನು ನೀನು ಬರ್ತಡೆ ಕೇಕ್ ಒಯ್ಬೇಕಾ?
ಈ ಇದಕ್ಕೆ ವರ್ಷದಲ್ಲಿ ಸರಿ ಮಾತೇ ಬರ್ತಿತ್ತಿಲ್ಲ ಅಲ್ಲ ಮುದ್ದು.
ಕೇಕ್ ಬೇಡ ಮಗನೇ, ಬೇರೆ ಏನಾರು ಕೇಳು.
ಕಾರು
ಚಾಕಿ ಬೇಕಾ?
ಅವನ್ಗೆ ಹೇಳಿದ್ದೀನಿ ಮಾಲಿ ಕರ್ಕೊಂಡೋಗಿ, ಮಾಲಿ ಕರ್ಕೊಂಡೋಗಿ.
ಹಾಂ
ಯಾಕೆ ಮಗ್ನೆ ಬಾ ಹೋಗೋಣ ಸಾಕು ಅಂತ.
ನಡೀರಿ ಸಾಕು. ಹ್ಞೂ ಸರಿ ಬನ್ನಿ ಹೋಗೋಣ.
ನೋಡಿ ಹೋಗೋಣ. ಹಾಗೆ ಸಿಂಪಲ್ ಆಗಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್.
ನಮ್ಮ ದಿವ ನೋಡಿ ಎತ್ಕೋ ಎತ್ಕೋ ಅಂತ ಕೂಗ್ತಿರ್ದು.
ಅಲ್ಲ, ಅವಾಗ್ಲೇ ಎತ್ಕೊಳಕ್ ಹೋಗಿದ್ಕೆ ಬರೋಲ್ಲ ಅಂತಿದ್ದ, ಇವಾಗ ಎತ್ಕೊಂತ ನನ್ಗೆ ಒಂದು
ಆಗಲ್ಲ ಮನೆ ಹೋಗು. ಹಾಂ ಇವಾಗ ಎತ್ಕೋ ಅಂತ ಅವರಪ್ಪ ಬೇಕು ಅಂತಿದ್ದ. ನಡಿ ಮಗನೇ, ನಾನು ಕೀ ಹಾಕೊಂಬತ್ತೀನಿ, ಕೀ ಬೀಗ. ನಮ್ಮ ನವಿಯವ್ರು ಅರಕೆ ಮಾಡ್ಕೊಂಡಿದ್ರು ಯಾವಾಗಲೂ ಒಂದು ಸಲ ಸ್ಲಿಪ್ಪರ್ ಹಾಕೊಂಬರಲ್ಲ ಅಂತ. ಸೊ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಒಂದು ಸತಿಗೆ ಮುಗೀತಲ್ವ ಅದು?
ಅದೇ ಕಾಲು ಹುಷಾರ.
ಮುಗೀತಲ್ವ ಅದು?
ಅಂದ್ರೆ ನಾನು ಸಾಯಿಬಾಬನ ದೇವಸ್ಥಾನಕ್ಕೆ ಮಾತ್ರ ಯಾವಾಗ್ಲೂ ಅಷ್ಟೇ, ನಾನು ಇರೋವರೆಗೂ ನಾನು ಸ್ಲಿಪ್ಪರ್ ಹಾಕೊಳ್ಳೆಲ್ಲ ಬರ್ತೀನಿ ಅಂತ ಅರ್ಥ ಮಾಡ್ಕೊಂಡಿದ್ದೆ.
ಹಾಂ
ಅಲ್ಲಿ ಹೋಗ್ಬಾರ್ದು ಮಗ್ನೆ, ಅದರಿಂದ ಅಂದ್ರೆ ಕಾಲು ಹುಷಾರಾಗ್ತೀವಲ್ಲ ಅದಕ್ಕೋಸ್ಕರ, ನನ್ನ ಕಾಲು ಹುಷಾರಾಯ್ತಲ್ಲ ಅಂತ ಖುಷಿಗೋಸ್ಕರ ಆತರ.
ಹ್ಞೂ ಸರಿ ನಡಿ. ಹ್ಞೂ ಹ್ಞೂ ಕೊಡು ದಿವಂಗ್ ಕೊಡು ದಿವಂಗ. ನೋಡಿ ಗೈಸ್, ಇದೊಂದು ಕೊಡ್ಸೋದ ಬಿಡಲಿಲ್ಲ. ಅಷ್ಟೊಂದು ಚೆನ್ನಾಗಾಯ್ತಾ ಮಗನೇ ಅದು? ಸೂಪರಾ? ಅಷ್ಟೊಂದು ಇಷ್ಟ ಆಗೋಯ್ತಾ? ಬನ್ನಿ ಅವನ. ಏನಾಗೈತೆ?
ನಾನು ತಿಂದಿದ್ದೀನಿ ಪ್ರಸಾದ ಅಲ್ವಾ ಮತ್ತೆ ನಾವು ನಂಗೆ ಇಷ್ಟ ಪುಳಿಯೋಗರೆ, ದೇವ್ರ ಪ್ರಸಾದ ಅಂದರೆ ಇಷ್ಟ.
ಅಲ್ಲ ನಾಮ ನೋಡಿಲಿ, ಪುಳಿಯೋಗರೆ ಕೊಡಿಸ್ಲಂಗಾರೆ ಈಗ.
ಬೇಡ. ಊಟ ಎಲ್ಲ ಆಯಿತು ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಊಟ ಮುಗಿಸಿ ಹೊರಗಡೆ ವಾಕಿಂಗ್ ಮಾಡ್ತಾ ಇದ್ವಿ. ನಮ್ಮನೆಯವರು ಫೋನ್ ನೋಡ್ತಾ ಇದ್ದಾರೆ ಕೂತ್ಕೊಂಡಲ್ಲಿ, ನಮ್ಮ ಮಕ್ಳು ಇಲ್ಲಿ ಆಟ ಆಡ್ತಾ ಇದ್ದಾರೆ. ನನ್ನ ಖುಷಿದು ಬಟ್ಟೆ ಚೇಂಜ್ ಮಾಡಿಬಿಟ್ಟೆ. ಅವನಿಗೆ ಅದು ಚುಕ್ಕು ಪಾಪುನಲ್ಲಿ ಇದ್ದಾಗ ತಂದಿದ್ದು, ಟೈಟ್ ಆಗ್ತಿತ್ತು ಅಂದ್ಬಿಟ್ಟು ಚೇಂಜ್ ಮಾಡಿಬಿಟ್ಟೆ.
ಏನದು ನಮ್ದು ಏನೋ ದಿವ ಏನೋ ಕಿತಾಪತಿ ಮಾಡ್ತಾ ಇದ್ದಾನೆ, ಅದಕ್ಕೆ ನಮ್ಮನವ್ರು ಎದುರಿಸ್ತಾ ಇದ್ದಾರೆ. ಚಂದ್ರಮಾಮ ನೋಡಿ, ನಾವು ಚಂದಮಾಮ ನೋಡ್ಕೊಂಡೇ ಊಟ ಮಾಡ್ತಿದ್ವಿ. ನಮ್ಮ ಮಕ್ಳು ಇವಾಗ ಫೋನ್ ನೋಡ್ಕೊಂಡು ಊಟ ಮಾಡ್ತಾರೆ ಅಲ್ಲ ಮುದು? ನಾವೆಲ್ಲ ಹೊರಗಡೆ ಬಂದು ಚಂದಮಾಮ ನೋಡ್ಕೊಂಡು ಊಟ ಮಾಡ್ತಿದ್ದು, ಇವಾಗ ನಮ್ಮ ಮಕ್ಕಳು ಫೋನ್ ನೋಡ್ಕೊಂಡು ಊಟ ಮಾಡ್ತಾರೆ. ಆರಾಮಾಗಿ ಗಾಳಿ ತಣ್ಣು ಬಿಸೈತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಹೊರಗಡೆ ಆಟ ಆಡ್ತಾ ಇದ್ದೀವಿ ಆಟ ಆಡ್ತಾ ಇದ್ದೀವಿ ಅಂತ ಇದ್ದೀವಿ ಓಡಾಡ್ತಾ ಇದ್ದೀವಿ, ವಾಕಿಂಗ್ ಮಾಡ್ತಾ ಇದ್ದೀವಿ. ಈ ಬಟ್ಟೆ ಕಲರು ನನ್ನ ಮಗುಕ್ಕೆ ಹೆಂಗೆ ಹೊಡಿತೈತಲ್ಲ ನೋಡು.
Blue blue bluish.
ಹ್ಞೂ ಇದು ತಗೊಂಡು ಬಟ್ಟೆ ನಮ್ಮದು ಎಷ್ಟು ವರ್ಷ ಆಯ್ತು ನಮ್ಮದು? ಮೂರು ವರ್ಷ ಆಯ್ತಲ್ಲ. ದಿವನ್ ದಿವನ್ ಬರ್ತಡೇ ಬಂದರೆ ಮೂರು ವರ್ಷ, ದಿವನ್ ಬರ್ತಡೇ ಬಂದರೆ ಮೂರು ವರ್ಷ ಆಗುತ್ತೆ.
ಐದು ವರ್ಷ. ಹ್ಞೂ
ಹಾಕೊಂಡಿರೋದು ಮಾತ್ರ ಎರಡೇ ಸಲ. ಏಯ್ ಖುಷಿ, ಯಾಕೆ ಬಟ್ಟೆ ಚೇಂಜ್ ಮಾಡಿರೋದು?
ಹ್ಞೂ
ಅಪ್ಪ ಮಗ ನೋಡಿ ಇಬ್ಬರು ಒಂದೇ ಥರ ಕಾಣ್ತಾ ಇದ್ದೀರಿ. ದಿವನ್ ಶರ್ಟ್ ಹಾಕ್ಬಿಟ್ಟಿದ್ದೀನಿ, ಸೆಕೆ ತುಂಬ ಬೆವರ್ತಾನಲ್ಲ, ಅದರಿಂದ ದೊಗ್ಲೆ ದೊಗ್ಲೆ ಶರ್ಟ್ ಹಾಕಿದ್ದೀನಿ.
ಎಷ್ಟಿದ್ಯಾ
ನಾವನವರು ನಮ್ಮ ದಿವಂಗೆ ಎದುರಿಸ್ತಾನೆ ಅವರೇ. ಆಗಲೇ ಯಾಕೆ ವಿಡಿಯೋ ಕಟ್ ಮಾಡಿದೆ ಅಂದರೆ, ಅಪಾರ್ಟ್ಮೆಂಟಲ್ಲಿ ಗಂಡ ಹೆಂಡತಿ ಇಬ್ಬರು ನಿಂತು ಕಿಟಕಿಲಿ ನೋಡ್ತಾಯಿದ್ರು ಫ್ರೆಂಡ್ಸ್. ಅದಕ್ಕೇ ಅವರಿಗೆ ನಾವು ಮಾತಾಡೋದೆಲ್ಲ ಹುಚ್ಚುತನ ಅನಿಸುತ್ತೆ, ಹಿಂಗೆ ಮಾಡ್ತಿರೋದೆಲ್ಲ ನೋಡಿ ನಗಾಡ್ತಾನೆ ಅವರೇ. ಅದು ಡೈರೆಕ್ಟಾಗಿ ಡೈರೆಕ್ಟಾಗಿ ಎದೆ ಎದುರುಗಡೆ ನೋಡಿ ನಗಾಡ್ತಾಯಿದ್ರು, ನನಗೊಂಥರ ಅನಿಸ್ಬಿಡ್ತು, ಅದಕ್ಕೋಸ್ಕರ ವಿಡಿಯೋ ಕಟ್ ಮಾಡಿದೆ.
ಎಲ್ಲಿ ಮಗನೇ ಪದೇ ಬೇಕು ಅಂದರೆ ಹತ್ತು.
ಅದು ಇವಾಗ ನಾವೇನಾರು ಮಾತಾಡ್ಬೇಕಾದ್ರೆ ಯಾರಾರ ನೋಡಿ ನಗಾಡ್ತಾಯಿದ್ರೆ ಒಂಥರ ಅನಿಸುತ್ತಲ್ಲ, ಅದಕ್ಕೋಸ್ಕರ ಏನೋ ಒಂಥರ ಅನಿಸುತ್ತೆ ಅದು ಮನಸ್ಸಲ್ಲಿ, ಯಾಕೆ ನೋಡಿ ನಾವು ಆ ಥರ ಮಾಡ್ತೀವ ಮಾತಾಡ್ತೀವ ಅನಿಸ್ತಾ ಇರುತ್ತೆ. ಇನ್ನು ಇನ್ನು ಮನ್ಗವರೆಗೂ ನನಗೆ ಅದೇ ಕಾಡ್ತಾ ಇರುತ್ತೆ, ಯಾಕೆ ನಾನು ತಪ್ಪಾಗಿ ಮಾತಾಡ್ದ ನೋಡಿ ನಗಾಡ್ತಿದ್ರಲ್ಲ ಅಂತ ಅನಿಸ್ತಾನೆ ಇರುತ್ತೆ. ದಿವ್ಯಾ ಆಯ್ ಮಾಡಪ್ಪ,
ಆಯಿ.
ಊಟ ಆಯ್ತಾ ಕೇಳು, ಅಲ್ಲಿ ಕೇಳು ಊಟ ಆಯ್ತಾ ಅಂತ.
ಊಟ. ಊಟ.
ಏನು ತಿಂದ್ರಿ?
ಚಪಾತಿ.
ಏ ನಿನ್ಗಲ್ಲ, ಅವ್ರು ಕೇಳು ಏನು ತಿಂದ್ರಿ ನೀವು? ಮೂಗೆ ತೊಳೆದಿಲ್ಲ ನೀವು, ತಿನ್ಬಿಟ್ಟು ಮೂಗಿಗೆಲ್ಲ ತಿನ್ಸವನೆ.
ಹ್ಞೂ. ಅಪ್.
ಅಯ್ಯೋ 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 ಅಯ್ಯೋ, ಮೂಗುಳಿಕೆ ಬೆಟ್ಟಾಕೊಂಡ್ರೆ ಏನಾಗುತ್ತೆ ಮಗನೇ?
ಕೈ.
ಏನಾಗುತ್ತೆ?
ಗಯ.
ಗಾಯ ಆಗುತ್ತಂತೆ. ನಾನು ಸುಮ್ ಸುಮ್ಮನೆ ಹಿಂಗೆ ಅಂದ್ಕೊಂಡ್ರೆ ಅಮ್ಮ ಗಾಯ ಅಂತಾನೆ ಅವನು. ಹಾಕೊಂಡು ಹಾಕೊಂಡು ಫುಲ್ಲು ಗಾಯ ಮಾಡ್ಕೊಬಿಟ್ಟಿದ್ದ ಫ್ರೆಂಡ್ಸ್. ಅದರಿಂದ ಗಾ ಅಪ್ಪ ಅಮ್ಮಗಂತ ಏನೋ ಕೈ ಏನೋ ನೋವಾಗಿದೆಯಂತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ಪ್ರೇ ಬೇಕಂತೆ, ತೊಗೊಂಡೋಗೋಣ.
ನಮ್ಮ ಮನೆಯವ್ರಿಗೆ
ಇಲ್ಲಿ ಯಾವ್ದಪ್ಪ ಕ್ಯಾಪೇ ಇಲ್ದದಂಗೆ ಮಾಡೋರ ಮಕ್ಕಳು.
ಕ್ಯಾಪ್ ಆ್ಯಡ್ ಮಾಡೋರೆ ಫ್ರೆಂಡ್ಸ್. ನಮ್ಮ ದಿವ್ಯ ಏನಕ್ಕಾರ ತಗೊಬರ್ತಾನೆ, ಸುಮ್ಮನೆ ಆಟಾಡೋಕೆ ತಗೋತಾನೆ, ಕ್ಯಾಪ್ ಹೇಳ್ದದಾಗ ಮಾಡಿದ್ದಾನೆ ಪಾಪು ಶಿರಪ್ಪು. ಇಲ್ಲಿ ನೋಡಿ ಊರಲ್ಲೇ ಬಿಟ್ಬಿಟ್ಟು ಬಂದಿದ್ದೆ. ಅಮ್ಮ ಕಟ್ಕೊಂಡು ಈ ರೀತಿ ಚೆಲ್ಲೋಗುತ್ತೆ ಔಷಧಿ ಅಂದ್ಬಿಟ್ಟು ಈ ಥರ ಕಟ್ಕೊಂಡು ತೊಗೊಬಂದರು. ಅದು ಬಿಚ್ಚೇ ಇಲ್ಲ, ಹಂಗೆ ಮಡಗಿದ್ದೀನಿ. ನಮ್ಮ ಮಕ್ಳಿಗೆ ಯೂಸ್ ಮಾಡೋದು ಹೊಸಿ ಶಿರಪ್ ಇಲ್ಲ, ಆದರೆ ಯೂಸೇ ಮಾಡಿಲ್ಲ. ಒಂದೊಂದ್ಸಲಿಗೆ ಹುಷಾರು ತಪ್ತಾರೆ ಅಷ್ಟೇ. ಕೊಡೋಣ ಇವಾಗ ಹೋಗ್ಬಿಟ್ಟು, ತರಲ್ಲ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಲೈಟ್ ಆಫ್ ಮಾಡ್ಬಿಡೋಣ. ಚಾಕಿಲ್ಲ ಅಲ್ಲಿ ಕೆಳಗಡೆ ಇತ್ತಲ್ಲ, ಆ ಹುಡ್ಗಂಗೆ ಕೊಟ್ಬಿಡ್ತು ಅಪ್ಪ. ನಾಳೆ ತಗೊಬಂದ್ರಿ ನಡಿ, ನಾಳೆ ತರ ಕೇಳ್ತೀನಿ ನಡಿ. ನೋಡಿ ಅಳ್ತಾರದ ನಮ್ಮ ಮನೇಲಿ ಕೊಡೋಣ, ಕೈ ನೋವು ಅಂತಿದ್ರಲ್ಲ
Thank you.
ನೋಡಿ. ಮನೆಗೆ ಬರ್ಬೋದಲ್ವಾ, ಇಲ್ಲಿ ಕೂತ್ಕೊಂಡು ತಗೋಬಾ ಅಂತ ಕೇಳ್ಕೊಳ್ಳೋದು.
ನಾವು ಹೋಟೆಲ್ ಸೆಕೆ ಮನೆಯೊಳಗೆ
ಹ್ಞೂ ನೋಡಿ ಫ್ರೆಂಡ್ಸ್, ಅಲ್ಲಿ ಕೊಟ್ಟಿದ್ರಲ್ಲ ಚಾಕ್ಲೇಟು, ಇವಾಗ ತಾನೇ ಊಟ ಮಾಡಿದ್ದಾನೆ. ಹಂಗಾದ್ರೂ ನಮ್ಮ ದಿವಂಗೆ ಚಾಕ್ಲೇಟ್ ಬೇಕಂತೆ. ಎಲ್ಲರೂ ಕಳಿಸ್ಕೊಟ್ಬಿಡಿ ಚಾಕ್ಲೇಟ್ ನಮ್ಮ ದಿವಂಗೆ, ಚಾಕ್ಲೇಟ್ ಬೇಕಂತೆ. ಉರಿ ಉರಿತದಲ್ಲ, ನೋವಿದ್ರೆ ಉರಿಯಲ್ಲ, ಅದೇ ನೋವಿದ್ರೆ ಉರಿಯಲ್ಲ, ನೋವಿಲ್ಲ ಅಂದರೆ ಉರಿಯುತ್ತೆ.
ಸಿಕ್ಕಾಪಟ್ಟೆ ಯಾಕೋ ಇದ್ದಕ್ಕಿದ್ದಂಗೆ ನೋವಾಯಿತು.
ಇವ್ನು ಒಂಚೂರು ಬಾಯಿಗೆ ಹೊಡಿಬಿಡ್ರಿ, ಉರಿ ಉರಿ ಅಂತ ಓಡಾಡ್ಬೇಕು ಆ ಕಡೆ ಈ ಕಡೆಗೆ.
ಹ್ಞೂ ಮಾಡು ಕೋಲ್ ತಮ್ಮ
ಕೋಲ್ ತಗೋತೀನಿ ಇವಾಗ. ನಮ್ಮ ದಿವ ನೋಡಿ ಎಷ್ಟು ಆಟ ಮಾಡ್ತಾನೆ, ಬರೀ ಆಟ ಮಾಡೋದೆ. ಹೋಗಿ ಸೈಕಲ್ ತರೋಗೋ,
ನಡಿ ಮಲ್ಕೊಂಡು ನಡಿ
ಏನು ಬೇಡ.
ನಡಿ ಮಲ್ಕೊಂಡು ನಡಿ
ಅವನು ಅಳ್ತಾವನೆ ಚಾಕ್ಲೇಟ್ ಅಂತ ಇವನಿಗೂ ಗೊತ್ತಾಗೈತೆ, ಇವನು ಅಳ್ತಾವ ಇದು ಬೇಕಂತೆ ಫ್ರೆಂಡ್ಸ್ ಇವಾಗ ಅವನಿಗೆ ಖುಷಿಗೆ. ಅವ್ರ ಅಪ್ಪ ಕೋಲ್ ಇಟ್ಕೊಂಬ ಅಂದರು, ತೊಗೊಂಡೋಗಿ ಕೊಡ್ತೀನಿ ಅಪ್ಪಂಗೆ ಅಷ್ಟೇ ನಾನು, ನೀನು ಏನಾರ ಮಾಡು. ಇಟ್ಟಂಗೆ ಕೋಲ್ ನೋಡಿ ಫ್ರೆಂಡ್ಸ್ ಯಾವ ರೀತಿ ಆಗ್ಬಿಟ್ಟಿದೆ, ಸೌದೋಗ್ಬಿಟ್ಟಿದೆ. ಮುದ್ದೆ ತಿರ್ಗಿ ತಿರ್ಗಿ ತಿರ್ಗಿ. ನಾನು ಬರೋಕ್ಕಿಂತ ಮೊದಲಿಂದನೂ ಇದ್ದೇನೆ ಇಟ್ಟಂಗೆ ಕೋಲು.
ಬನ್ನಿ. ಎಲ್ಲಿ ಕಾಣಿಸ್ತಾ ಇಲ್ಲ
ಅದೇ ಕೋಲ್ ಇಟ್ಕೊಂಡ್ರಲ್ಲ, ಒಳಗಡೆ ಹೋಗಿ ಮನ್ಗಿರ್ಬೇಕೇನೋ. ನಮ್ಮ ಖುಷಿ ನೋಡಿ ಅಲ್ಲಿ ಕೂತ್ಕೊಂಡು ಅದೇ ಡೋರ್ ಹಚ್ಕೊಂಡಿರ್ತಾನೆ.
ನೋಡು, ಏನು ಮಾಡ್ತಾನೆ ನೋಡು ನೋಡು.
ಓ ಕಪ್ಪೆ ಕಪ್ಪೆ ಥರ ಬರುತ್ತೆ. ಸೈಲೆಂಟ್ ಆಗ್ಬಿಟ್ಟ, ಕೋಲ್ ಇಟ್ಕೊತಾರಂಗಿದೆ ಸೈಲೆಂಟು. ಇವಾಗ ಏನು ಉಸಿರು ಬರಲ್ಲ ನೋಡಿ.
ಹಾ
ನೋಡಿ ಅವನು ತಂದವನು ಹೊಡಿಯೋಕೆ ಅಂತ,
ಹೊಡಿಯಕ್ಕ ಹೊಡಿಯಕೆನಾ ಹೊಡಿಯಕ್ಕ ನೋಡಿ ಇವಾಗ ಹೆಂಗ್ ಕೂತ್ಕೋತಾನೆ ಅಂತ
ಹೊಡಿಯೋಕ ಏನೋ ಹೊಡಿ ಹೊಡಿಯೋಕೆ ಅಂದ್ರು
ಹೊಡೆದ್ಬಿಡ್ತಾನಲ್ಲ ಅವರಪ್ಪ ಅಂದ್ಬಿಟ್ಟು, ಕೊಡಬಾರ್ದು ಕಾಲ ಅಂದ್ಬಿಟ್ಟು.
ಅಲ್ಲ.
ಹೇಗೆ ಹೋದೆ? ಆಟ ಮಾಡ್ತೀಯಾ?
ಸೈಲೆಂಟ್ ಆಗಿರ್ಬೇಕು.
ನೋಡಿ ನಗಾಡ್ತಾರೆ ಬನ್ನಿ ಆಮೇಲೆ ಅಪಾಯಿಂಟ್ಮೆಂಟ್ ಅವರು.
ನಗಾಡ್ದಾಗ ಏನು ಮಾಡೋ ಗೊತ್ತಾ ಗೈಸ್, ಅವ್ರ ಕಡೆಗೆ ಹಿಂಗೆ ಕ್ಯಾಮ್ರಾ ಹಿಡಿದ್ಬಿಟ್ಟು ನೋಡಿ ಇವರೇ ನಮ್ಮ ನೋಡಿ ನಗಾಡ್ತಿರೋದು ಅಂದರೆ ಮುಗೀತು ಕತೆ.
ಹಾಂ
ಇನ್ನು ಅವ್ರು ನಮ್ಮ ಹತ್ರಕ್ಕೆ ಬರಲ್ಲ,
ಹ್ಞೂ ಹ್ಞೂ ಎಸ್.
ಹೊಂಟೋಯ್ತಾರೆ ಅವಳಿಗೆ. ನೋಡಿ ಗೈಸ್, ಸಖತ್ತಾಗಿ ಕಾಣಿಸ್ತಾ ಇದ್ದೀನಿ, ನನ್ನನ್ನೇ ತೋರಿಸ್ತಾ ಇಲ್ಲ ಅಲ್ಲಿ.
ನೀ
ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ ಇವತ್ತ, ಸಣ್ಣ ಕಾಣಿಸ್ತಾ ಇದ್ದೀರಾ ಸಿಸ್ಟರ್ ಅಂತ.
ಓ ಮೊನ್ನೆ ವಿಡಿಯೋದಲ್ಲಿ ದಪ್ಪ ಅಂತೆ, ನಿನ್ನೆ ವಿಡಿಯೋ ಇವತ್ತಿನ ಹ್ಞೂ ನಿನ್ನೆ ವಿಡಿಯೋದಲ್ಲಿ ದಪ್ಪ, ಇವತ್ತಿನ ವಿಡಿಯೋದಲ್ಲಿ ಸಣ್ಣ ಆಗಿದ್ದೀರ.
ನಿನ್ನೆ ದಪ್ಪ ಕಾಣಿಸ್ತಿದೆ ಅಂತ ಅಳ್ತಾ ಇದ್ದಾಳೆ. ಹ್ಞೂ ಅದಕ್ಕೆ ಎಷ್ಟು ಖುಷಿಯಾಗೋಳೆ, ಒಬ್ಬರು ಸಣ್ಣ ಆಗಿದೆ ಅಂತ ಕಮೆಂಟ್ ಹಾಕಿದ್ದು, ಮೊನ್ನೆ ದಪ್ಪಾಗಿದೆಯಾ ಅಂತ ಕಮೆಂಟ್ ಹಾಕಿದ್ದು ಅಳ್ತಾವಳೆ.
ಒಬ್ರೊಬ್ರು ಒಂದೊಂದು ಥರ. ಹ್ಞೂ ಒಂಥರ ಅನಿಸುತ್ತೆ ಅಂದಾಗ ಒಂದು ಸ್ವಲ್ಪ ತಲೆಗೆ ಹಾಕ್ಬೇಕು ಅಂತ ಆಗ್ತಿದ್ದಲ್ಲ, ತುಂಬ ಬೇಜಾರು ಅನ್ಸುತ್ತೆ.
ಹ್ಞೂ ಅಂತ ಹುಡುಗಿದು ಒಂಥರ ಚಿಕ್ಕ ಹುಡುಗಿ ಥರನೇ ಯೋಚನೆ ಮಾಡ್ತಾಳೆ. ಇನ್ನು
ಅಳೋನೇ ಮಾಡ್ಬಿಡುತ್ತೆ ನನಗಂತೂ.
ಹಳ ಬರೋದಲ್ಲ, ಅಳ್ತಾನೆ ಇದ್ದೆ. ಹ್ಞೂ
ಎಲ್ಲ ಆಟ ಬಂತಂದು ಹಾಗೆ ಹೊರಗಡೆ ಆಗ್ತಿದ್ರು ನನಗೆ.
ದಿವಾ, ಕೋಲ್ ನೋಡಿದ್ಯಾ ಮಗನೇ? ಕೋಲ್ ನೋಡಿದ್ಯಾ?
ಎಲ್ಲ ಪಟ ಪಟ ಅಂತ ಒಳಗೆ ತೊಗೊಂಡೋಗಿ ಹಿಡಿಯಿಲ್ಲ ಅಂದ್ರೆ ಸರಿ ಹೊಡ್ಕೋತಿ ಅಪ್ಪನ,
ನಮ್ಮ ದಿವಂದು ಅಲ್ಲ ಖುಷಿದ ಮಂಡಿ ಏನಾಗೋಗಿ ನೋಡಿ ಗೈಸ್, ಹೆಂಗೆ ಹೆಂಗೆ ಬರ್ತಾನೆ ಮಂಡಿಗೆ.
ತಚ್ಚೋಗುತ್ತೆ, ಹಳಿನೇ ಬೇಕಾಗಿಲ್ಲ.
ಯಪ್ಪ ಎಷ್ಟು ಸ್ಪೀಡಲ್ಲಿ ಎಷ್ಟು ಸ್ಪೀಡಲ್ಲಿ ಹೋಯ್ತಾನೆ ಅದು ಬಂದು ನೋಡಿ. ಇವಾಗ ಒಂದು ಒಂದು ಮಂಡಿಲಿ ಹೋಯ್ತಾ ಇರೋದು ನೋವುತ್ತೆ ಅಂತ ನೋಡಿ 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 ಹೆಂಗೆ ಹೋಯ್ತಾನೆ. ಖುಷಿ ಖುಷಿ ಬಾ ಮಗನೇ, ಕರೆದ್ರೆ ಎಷ್ಟು ಸ್ಪೀಡಾಗಿ ಗೊತ್ತಾ ಮತ್ತೆ. ಖುಷಿ ಖುಷಿ ತಗ ತಗ, ಹಂಗೆ ಆಟ ಆಗೈತೆ.
ಖುಷಿ ತೋರ್ಸು, ಎಲ್ಲೈತೆ ತೋರ್ಸು. ಏಯ್ ಖುಷಿ, ಆಟ ಆಗ್ಬಿಟ್ಟಿದೆ ಖುಷಿ. ಬಾ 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 ಬಾ.
ಬಾ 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 ಬಾ. ಪಾಪ ಅನ್ಸುತ್ತೆ ಅವನಂಗೆ ಬರೋದು. ಬಟ್ ಎಲ್ಲ ಗಟ್ಟಿಗಾಗುತ್ತೆ ಕೈ ಕಾಲೆಲ್ಲ, ಹ್ಞೂ ರಫ್ ಆ್ಯಂಡ್ ಟಫ್ ಆಗಿ ಬೆಳೀತಾನೆ.
ಮಂಡಿಗೆಲ್ಲ ಕಿತ್ಕೊಂಡು ಕಿತ್ಕೊಂಡು
ಹಂಗೆ ಬೆಳೆಯೋವಾಗ ಮಕ್ಕಳು ಬಿದ್ದು ಎದ್ದು ಬೆಳೆದ್ರೇನೆ ಅವು ಮಕ್ಕಳು ಅನ್ಸ್ಕೊಳ್ಳೋದು.
ಹಂಗಂದ್ಬಿಟ್ಟು ಜೋರಾಗಿ ಬಿದ್ದು ಎದ್ದೇಳೋದಲ್ಲ, ಕಾಲು ಮಂಡಿ ಹಿಂಗ್ ಅಂತಾರಲ್ಲ,
ಹಾಂ ಆಯ್ತು ಇಡ್ಕ ಇವಾಗ ಬಿಟ್ರೆ ಮೇಕಂಟ ಕೊಂಡು ಹೋಯ್ತಾನೆ. ಒಬ್ಬ ಹತ್ತವನೇ ಹೆಂಗೆ ಕೊಡ್ತೀನಿ ಇವಾಗ ಅದೇ ಅಂದರೆ ಇಳಿಯಲ್ವಾ?
ಇವನು ಎಷ್ಟು ಅಂದ್ರೆ
ಇಳಿಯಲ್ವೇನೋ?
ತುಂಬಾ ನಡ್ಕೊಂಡ್ಬರ್ತೀನಿ.
ಇಳಿದ್ಯಾ ಇಳಿಯಲ್ವಾ? ಹ್ಞೂ ದೆವ್ವ ಐತೆ ಮೇಲೆ.
ಇಳ್ಕೊಳ್ಳಿ ಇಳ್ಕೊಳ್ಳಿ. ಅಯ್ಯೋ ಎಷ್ಟು ತಣ್ಣಗೆ ಗಾಳಿ ಬೀಸ್ತೈತೆ ಅಂದ್ರೆ ಫ್ರೆಂಡ್ಸ್ ಸಕ್ಕತ್ತಾಗಿ.
ಆಯ್ತು ನಿಧಾನ ಕೇಳಿ. ಇಲ್ಲ ಇಲ್ಲ ನಾವಿಲ್ವಾ ಇಲ್ಲಿ?
ಇಲ್ಲೇ ಮಂಕೋಬೇಕು, ಇಲ್ಲೇ ಇರ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ.
ಹಾಸಿ ಇಲ್ಲೇ ಮಲ್ಕೊಳ್ಳೋಣ ನಾನು. ಓಕೆ
ಬೇಡ
ಬಾ ಹೇಳಿ ಕೇಳಿ.
ನಮ್ಮಮ್ಮ ಬರೀ ಇಲ್ಲೇ ಕೂತ್ಕೊಂಡು ಪ್ರೆಗ್ನೆಂಟ್ ಅಲ್ಲಿ ಇಲ್ಲಿ ಕೂತ್ಕೊಂಡು ಎಡಿಕಾಯಿ ತಿಂದಿದ್ದು, ಹೊರ್ಗಡೆ ತಿನ್ಕೊಂಡು ತಿಂದಿದ್ದಕ್ಕೆ ಹೊಸಿ ಬೈಲಿಲ್ಲ.
ಹ್ಞೂ
ಆಮೇಲೆ ನಾನು ಎಡಿಕಾಯಿ ಇಲ್ಲಿ ತಿನ್ಕೊಂಡು ಒಳಗೆ ಹೋದು. ಏ ಖುಷಿ ಅಮ್ಮ ಅಪ್ಪ ನಾನು ಬಿದೋಗು ಇವಾಗ ಸರಿ ಹೊಡ್ಕೊಂಡೆ ಮತ್ತು ಮಕ್ಕಳಿಂದ ನನಗೂ ಏಟು.
ಏಟಾಯ್ತಾ?
ಹ್ಞೂ ಏಟಾಯ್ತು.
ಹ್ಞೂ ಏನು ಹೇಳ್ತಿದ್ದಾರಲ್ಲ?
ಅದು ಎಡಿಕಾಯಿ ತಿನ್ಕೊಂಡು ನಮ್ಮನೆಯವ್ರು ಇಲ್ಲಿ ನಾನು ಬೀಮ್ ಬ್ಯಾಗ್ ತೊಗೊಂಡು ಇಲ್ಲಿ ಕೂತ್ಕೊಂಡು ತಿಂತಾಯಿದ್ದು ಪ್ರೆಗ್ನೆಂಟ್ ಖುಷಿ ಪ್ರೆಗ್ನೆಂಟ್ ಅಲ್ವಾ ಇಲ್ಲಿ ಇದ್ದಿದ್ದು. ಅದು ತಿಂದ್ಬಿಟ್ಟು ಆಮೇಲೆ ರಾತ್ರಿ ಮನಿಕೊಂಡಿದ್ದು ನಮ್ಮನೆಯವ್ರು ಏನು ಕೆಳಗಡೆ ಮನಿಕೋತಿದ್ರು. ನನಗೆ ಒಂಥರ ಸೆಕೆ ಅಲ್ವಾ, ಉಸಿರಾಡೋಕ್ಕಾಯ್ತಿರ್ಲಿಲ್ಲ, ಒಂಥರ ತೊಂದರೆ ಆಗೋದು, ಆ ಕಡೆ ಈ ಕಡೆ ಒದ್ದಾಡ್ಬೇಕಾಯ್ತು, ತುಂಬ ಹೊಟ್ಟೆ ನೋವು ಬೇರೆ ಇತ್ತು. ಇನ್ನು ಮೂರು ದಿನ ಐತೆ ಡೆಲಿವರಿಗೆ. ಆ ಟೈಮಲ್ಲಿ ಎಡಿಕಾಯಿ ತಿನ್ನಬೇಕು ಅನ್ಸಿತ್ತು ನನಗೆ.
ಆ ಕಡೆ ಕಡೆ ಒದ್ದಾಡಿ ಒದ್ದಾಡಿ ಆಯ್ತಿರ್ಲಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಕ ನಮ್ಮನೆಯವ್ರು ಏನೋ ಜಿಲ್ಲೆ ಒಳಗೆ ಎದ್ರಕೊಬಿಟ್ಟು ಜಿಲ್ಲೆ ಒಳಗೆ ಬಂದ್ಬಿಡೈತೆ ಅಂದ್ಬಿಟ್ಟು ಎದ್ರಕೊಂಡು ನಮ್ಮನೆಯವ್ರು ಏನು ಮಾಡಿದ್ರು, ಎದ್ ಕೂತ್ಕೊಂಡು ಲೈಟ್ ಹಾಕೊಂಡು ಕೂತಿದ್ದಾರೆ. ಇವ್ರು ಏನು ಮಾಡ್ಬೇಕು, ಲೈಟ್ ಹಾಕೊಂಡು ಜಿಲ್ಲೆ ಒಳಗೆ ನೋಡ್ಬೇಕಲ್ವಾ? ಇವ್ರು ಇವ್ರ ಮುಖಕ್ಕೆ ಲೈಟ್ ಇಟ್ಕೊಂಡು ಆ ನಮ್ಮ ನೋಡ್ತಾರೆ ಫ್ರೆಂಡ್. ನಾನು ಎದ್ರು ಅಂತ ಜೋರಾಗಿ ಕಿರ್ಚ್ಕೊಂಡೆ.
ಹ್ಞೂ
ಅದು ನಾನು ಯಾವುದೋ ಗ್ಯಾನ್ದಲ್ಲಿ ಮನ್ಗಿದ್ನೇನೋ ಏನೋ ಗೊತ್ತಿಲ್ಲ ನನಗೆ, ಭಯ ಪಡ್ಕೊಬಿಟ್ಟೆ, ಜೋರಾಗಿ ಕಿರ್ಚ್ಕೊಂಡೆ.
ಎಸ್ ಗೈಸ್, ನಾ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಗೈತೆ ಮೋಸ್ಟ್ಲಿ ಮಧ್ಯರಾತ್ರಿನ.
ಹಾಂ, ಆಗ್ಲೇ ಹನ್ನೆರಡು ಗಂಟೆ ಒಂದು ಗಂಟೆ ಏನೋ ಆಗಿದ್ದಿದ್ದು.
ನೋಡ್ನ ಮಲಗಿದ್ಲು ಚೆನ್ನಾಗಿ.
ಹ್ಞೂ, ಮನ್ಗಿದ್ದೆ, ಚೆನ್ನಾಗಿ ಮನ್ಗಿದ್ದೆ.
ನಾನು ಲೈಟ್ ಹಾಕೊಂಡು ಹಿಂಗೆ ನೋಡ್ತಾ ಇದ್ದೆ, ಮೈ ಮೇಲೆ ಏನೋ ಓಡಾಡ್ದಂಗೆ ಆಯ್ತು ಅಂತ. ನಮ್ಮ ನವಿ ಮಲ್ಗೊಳ್ಳ ಅಂತ ಹಿಂಗೆ ಹಿಡ್ದೆ ಲೈಟ, ಬರೀ ಲೈಟ್ ಹಿಡ್ದೆ.
ಹ್ಞೂ, ನಮ್ಮ ಅದು ಏನೋ ಒಂಥರ ಕಿರ್ಚ್ಕೊಬಿಟ್ಟೆ ಫ್ರೆಂಡ್ಸ್, ಒಂಥರ ಕಿರ್ಚ್ಕೊಂಡು
ಅವಳಿಗೆ ಸಡನ್ನಾಗಿ ಲೈಟ್ ಬೆಳಕು ಮ ಕಣ್ಣಿಗೆ ಬಿತ್ತಲ್ಲ, ಅವಳಿಗೆ ಭಯ ಆಗೋಯ್ತು, ಏನಿದು
ನನಗೆ ಬಿಟ್ರೆ ಹೋಗ್ಲಿ ಪರವಾಗಿಲ್ಲ ಅನ್ಬೋದಾಯ್ತು, ಇವ್ರಿಗೆ ಇವರೇ ಬಿಡ್ಕೊಂಡು ಈ ಅಂತ ನಗಾಡ್ತಿದ್ರು. ಫಸ್ಟೇ ನಗಾಡ
ಏಯ್ ನನ್ನ ಮುಖಕ್ಕೆ ನಾನು ಬಿಟ್ಟಿಲ್ಲ ಅಲ್ಲೇ, ನಿನಗೆ ನೀವು ಬಿಟ್ಟಿದ್ದು ನಾನು.
ನನಗೆ ನೀವು ನಗಾಡೋದ ನೀವು ನಗಾಡೋದನ್ನೇ ನೋಡಿ ಎತ್ಬಿಟ್ಟೆ, ಅಷ್ಟೊಂದು ಭಯ ಆಗ್ಬಿಡ್ತು ನನಗೆ.
ಏಯ್ ಮುದ್ದು ನಾನು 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 ಅಂತ ಇದ್ದೀನಿ.
ಜೋರ ಕಿರ್ಚ್ಕೊಬಿಟ್ಟೆ ಫ್ರೆಂಡ್ಸ್ ನಾನು.
ಅವಾಗ ಸುಮ್ಮನಾದ್ಲು.
ಆವಾಗ ಅಮ್ಮ ಏನಾಯ್ತು ಏನಾಯ್ತು ಅಂತ ಅಂತ ಇದು ಮಾಡ್ತಿದ್ರು. ನಾನು ಬಾಗಿಲು ತಕ್ಕೊಂಡು ವಾಶ್ರೂಮ್ ಹೋಗ್ಬೇಕು ಅಂತ ಬಂದೆ. ಅದು ಎಷ್ಟು ಅಂದರೆ ತುಂಬಾನೇ ಭಯ ಆಗ್ಬಿಟ್ಟಿತ್ತು, ಚಿಕ್ಕೂರ್ ಥರನೇ ಅನ್ಸ್ಬಿಡ್ತು ನನಗೆ ಆ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ.
ಹ್ಞೂ
ಯಪ್ಪ. ಆಮೇಲೆ ನನ್ನ ನನಗಂತೂ ಸಾಕಾಗಿ ಮಾಡ್ತಾರಮ್ಮ.
Hi guys, good morning. Morning vlog ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ರಾತ್ರಿ ಮಂಕೊಬಿಟ್ಟು ನಮ್ಮನವರು ಹಾಗೆ ಎದ್ದು ಹೋಗಿದ್ದಾರೆ. ನಾನು ನೋಡಿದ್ರೆ ಏಳು ಕಾಲಿಗೆ ಎದ್ದಿದ್ದೀನಿ, ಟೈಮ್ ಆಗಿಬಿಟ್ಟಿದೆ. ರಾತ್ರಿ ಪಾಪ ಹಿಂಸೆ ಕೊಡ್ತಿದ್ದ ಅಂದ್ಬಿಟ್ಟು ಇವಾಗ ಪಲಾವ್ ಮಾಡೋಕ್ಕೆ ತರಕಾರಿ ಎಲ್ಲ ಹೆಚ್ಕೋಬೇಕು ಬೇಗ ಬೇಗ. ಅವ್ರು ಬರೋಷ್ಟೊತ್ತಿಗೆ ಮಾಡಬೇಕು. ಆಗಲೇ ಏಳು ಕಾಲು ಅಂದರೆ ಎಂಟು ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ಮನೆ ಕೆಲಸ ತುಂಬಾ ಇದೆ ಮಾಡ ಅಂತ. ಮಕ್ಕಳು ಇನ್ನೂ ಮಲಗಿದ್ದಾರೆ. ರಾತ್ರಿ ಎಲ್ಲ ಹಿಂಸೆ ಕೊಟ್ಟಿದ್ದೆ ನಮ್ಮ ಖುಷಿ, ಇವಾಗ ಮಲ್ಕೊಂಡಿದ್ದಾನೆ ನೋಡಿ ಹೆಂಗಿದೆ ಅಂತ. ನಾವು ರಾತ್ರಿ ಎಷ್ಟೊತ್ತಿಗೆ ಮಲ್ಕೊಳ್ಳಿ, ಲೇಟಾಗಿ ಮಲ್ಕೊಳ್ಳಿ, ಬೇಗ ಮಲ್ಕೊಳ್ಳಿ, ಆದರೂ ಬೆಳಗ್ಗೆ ಬೇಗ ಎದ್ದೇನೆ ಮಾಡಬೇಕು. ಆದರೂ ನಾನು ಏಳು ಕಾಲ್ಗಿದ್ದಿದ್ದೀನಿ, ಅದೇನು ಬೇಗ ಅಲ್ಲ, ಲೇಟೇನೆ ಅದೂ ನನಗೆ ಬೇಗ ಅದು. ಆ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ ಅಂತ ಬಳೆ ಹಾಕೊಂಡು ಹಂಗೆ ಮಲ್ಕೊಂಡಿದ್ದೀನಿ, ಬಿಚ್ಚೇ ಇಲ್ಲ, ಹಾಗೆ ಮಲಗಿದ್ದೀನಿ. ಟೀ ಶರ್ಟ್ಗೆ ಬಳೆ ಚೆನ್ನಾಗಿದೆ. ತರಕಾರಿ ಎಲ್ಲ ಮಡಿಕೊಂಡಿದ್ದೀನಿ, ಇವಾಗ ಹೆಚ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬೇಗ ಬೇಗ ಹೆಚ್ಚಬೇಕು.
ಪಾತ್ರೆ ಎಲ್ಲ ಬೆಳಗಾಯ್ತು ಫ್ರೆಂಡ್ಸ್, ಹಾಗೆ ಪಲಾವು ಮಾಡಾಯಿತು. ಇವಾಗ ಪಾತ್ರೆ ಜೋಡಿಸ್ಬೇಕಷ್ಟೆ. ನಮ್ಮ ಮಕ್ಕಳು ಇನ್ನೂ ಎದ್ದೇ ಇಲ್ಲ. ಕೆಲಸ ಮಾಡಿ ಸಾಕಾಗಿ ಕೂತ್ಕೊಂಡೆ ಫ್ರೆಂಡ್ಸ್. ಅಷ್ಟೊತ್ತಿಗೆ ನಮ್ಮ ಮಗರಾಜ ಎದ್ದುಬಿಟ್ಟ ಬೇಗ.
ಏನು
ಅವರಪ್ಪ ಕೈ ತೊಳೆಯಕ್ಕೆ ಹೋಗಿದ್ದಾರೆ, ಟಿಫನಿಗೆ ಬಂದಿದ್ದಾರೆ. ಅದನ್ನೇ ನೋಡ್ತಾ ಐತಿ. ರಾತ್ರೆಲ್ಲ ನಿದ್ದೆ ಕೊಟ್ಟಿಲ್ಲ, ಇವಾಗ ಬೇಗ ಎದ್ದಿದ್ದಾರೆ. ಅಯ್ಯೋ, ಏನು ನೋಡ್ತಿರೋದು? ಹಾಯ್ ಮಾಡು ಅವ್ರಿಗೆ, ಹಾಯ್. ಅಪ್ಪಂಗೆ ಹಾಯ್ ಮಾಡು. ಲೈಟ್ ಹಾಕ್ರಿ ಹಂಗೇನೆ ನೋಡಿ. ಅವ್ರಿಗೆ ಟಿಫನ್ ಹಾಕ್ಕೊಡ್ಬೇಕು. ನನ್ನ ಮಗ ಕೈ ಬಿಟ್ಟಿಲ್ಲ ಅಂದ್ಬಿಟ್ಟು ನಾ ಅವ್ರು ಹಾಕೊಂತಿದ್ದವ್ರೆ. ಯಾಕೋ ನಿನ್ನೆ ಜ್ವರ ಬಂದಂಗೆ ಆಗಿತ್ತು ಫ್ರೆಂಡ್ಸ್, ಹಂಗಾದ್ರೂ ಸ್ನಾನ ಮಾಡಿಸ್ಬಿಟ್ಟೆ ನಾನು. ಏಯ್
ಏನು ಜ್ವರ ಏನು ಇರಲಿಲ್ಲ, ಬೆಚ್ಚಗಿದ್ದ. ಸ್ನಾನ ಮಾಡಿಸಿದಾಗಲೂ ಅಷ್ಟು ಶಿರಪ್ ಹಾಕ್ಬಿಟ್ಟೆ. ಇವಾಗೇನು ತಣ್ಣಗೆ ಅವನೇ, ಏನು ಸುಟ್ ಬ ಇದಾಯ್ತೆ ಅಲ್ಲ, ಏನಾಯ್ತೆ ಅಲ್ಲ, ನಾನೊಬ್ಳು ಸುಡ್ತೆ ಇಲ್ಲ, ಜ್ವರ ಎಲ್ಲ ಹೋಗೈತೆ. ಲೈಟ್ ಹಾಕಿ ಅಂದರೆ ಕಿಟಕಿ ಬಾಗಿಲು ತೆಗಿತೀನಿ, ಲೈಟ್ ಬಿಲ್ ಯಾಕೆ ಜಾಸ್ತಿ ಮಾಡ್ತೀರಾ ಅಂತ ಕಿಟಕಿ ಬಾಗಿಲು ತೆಗಿತವ್ರೆ ನಮ್ಮನೆಯವರು.
ಬಂತ ಬೆಳಕು?
ಹ್ಞೂ, ಸ್ವಲ್ಪ ಬಂತು. ನೀವು ಮರೆಯಾಗಿದ್ದೀರಾ ಅಲ್ಲ ಖುಷಿ? ಯಾಕೋ ಸೊಪ್ಪು ಐತೆ ನನ್ನ ಮಗ ಬೇಬಿ.
ಮೊಸರು ಬಜ್ಜಿ ಮಾಡಿಲ್ವಾ?
ಇಲ್ಲ,
ಪಲಾವ್.
ಎಲ್ಲಿ ಕಾಣ್ತಾವನಲ್ಲ ನಮ್ಮಪ್ಪ? ಎಲ್ಲಿ ಅಪ್ಪ ಇಲ್ಲವ? ಅಪ್ಪ ಅಪ್ಪ ಎಲ್ಲಿ ಹೋಗ್ತಾ? ಅಲ್ಲ ಐತಂತೆ ನೋಡಿ ಹೆಂಗ್ ತೋರಿಸ್ತಾ ಇದ್ದಾನೆ ಅಂತ. ಅಮ್ಮ ತೋರಿಸ್ತಿದ್ಯಲ್ಲ ನೀನು. ನಗ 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 ನಗ. ಹ್ಮ್. ಹ್ಮ್. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಹೇಗಿದೆ ರೀ
ಓಕೆ ಓಕೆ.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಫ್ರೆಂಡ್ಸ್? ಮತ್ತು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ದಿವಾ ಇನ್ನೂ ಮನ್ಗಿದ್ದಾನೆ ಫ್ರೆಂಡ್ಸ್. ಬಾಯ್ ಬಾಯ್.
ಹಾಯ್ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ?
ಬಾ ಎತ್ಕೋತೀನಿ.
ಹತ್ರ ಇವಾಗ ಹೊಡಿತೀನಿ ಆಯ್ತಾ? ಹಾಯ್ ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ ಇವತ್ತಿನ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡೋಣ. ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ. ಏನ್ ಮಾಡ್ತೀಯ?
ಹ್ಞೂ.
<laughs>